Hukkeri ತಾಲೂಕಿನ ಮಾಸ್ತಿಹೋಳಿಯಲ್ಲಿ ಗುರುವಾರ ಮಾತನಾಡಿದ ವಿಧಾನ ಪರಿಷತ್ತಿನ ಸದಸ್ಯ ಲಖನ್ ಜಾರಕಿಹೊಳಿ ಅವರು, ರಮೇಶ್ ಕತ್ತಿ ಯಾವುದೇ ಸಮಾಜದ ಅಭಿವೃದ್ಧಿಯ ಕೆಲಸ ಮಾಡಿಲ್ಲ. ಹುಕ್ಕೇರಿ ಪ್ರದೇಶದ ಸಂಘ ಸಂಸ್ಥೆಗಳನ್ನು ಕತ್ತಿ ಕುಟುಂಬಸ್ಥರು ಆರ್ಥಿಕವಾಗಿ ದಿವಾಳಿ ಮಾಡಿದ್ದಾರೆ ಎಂದು ತೀವ್ರ ಟೀಕೆ ಮಾಡಿದರು. ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ಸಾರ್ವಜನಿಕರಿಗೆ ಮನವಿ ಮಾಡಿದರು.
ಲಿಂಗಾಯತರು ಬೆಳೆಸಿಲ್ಲ, ಯಾವ ಜೈನರು ಬೆಳೆಸಿಲ್ಲ, ಯಾವ ಹಿಂದೂದವರು ಬೆಳೆಸಿಲ್ಲ. ಅವರು ಬರೀ ಎಲ್ಲ ತುಳಿದು ತುಳಿದಾರ. ಬರೀ ಹಿರಿಯರು ಬಂದರೆ ಬೈದು ಏನಾರು ಮಾತಾಡೋದು, ಹಾಂ ಹೀಗೆಲ್ಲ ನೀವು ನೋಡಿದ್ರಿ ಮೊದ್ಲಿಂದ. ಯಾಕೆ ನಲ್ವತ್ತು ವರ್ಷ ಮೊದ್ಲು ನೋಡಿದ್ರಿ. ಹಾಂ ಎ ಬಿ ಪಾಟೀಲ್ ಹಿರಿಯರು ಮೊದ್ಲು ಅವರು ಎಷ್ಟು ವರ್ಷ ಬೇಕಾದ್ರೆ ಅವ್ರು. ಹಾಂ ಈಗೇನೋ ಅವರು ಕಷ್ಟ ಬಂದದ್ದು ಎ ಬಿ ಪಾಟೀಲ್ ಅವರು ಕೂಡ್ಯಾರ. ಅವರು ಎಷ್ಟು ಬೈದಾರ ನೀವು ನೋಡಿದ್ರಿ. ಅವ್ರು ಎಲೆಕ್ಷನ್ ಎತ್ತಾಗಾರು ಸಂಕೇಶ ಮಾನ್ಯತ ಈ ಕಡೆ ಅವ್ರು ಹುಕ್ಕೇರಿ ಎಮ್ ಎಲ್ ಎದಾಗ ಎಷ್ಟು ಬೈತಿದ್ರು, ಸಂಕೇಶ ಫ್ಯಾಕ್ಟ್ರಿ ಕಸ್ಕೊಂಡಾಗ ಎಷ್ಟು ಬೈತಾರು. ಈಗೆಲ್ಲ ಅಪಪ್ರಚಾರ ಮಾಡ್ಕೊಂಡು ಹೊಡ್ಯತ್ತಾರ ಅವ್ರು. ಯಾಕಂದ್ರೆ ನೀವು ನೋಡಿದ್ರಿ ಈ ರಮೇಶ್ ಕತ್ತಿ ಮಾತಾಡೋ ಸ್ಟೈಲ್ ಹೆಂಗೈತಿ ಏನೈತಿ, ಎಲ್ಲರಿಗೂ ಸಣ್ಣ ಹುಡುಗ್ರು ಹೆಂಗೆ ಬೈಯೋದು, ಹಿರಿಯರಿಗೆ ಹೆಂಗೆ ಬೈಯೋದು. ಮತ್ತು ಈ ಸಹಕಾರಿ ಅದು ವಿದ್ಯುತ್ ಸಹಕಾರಿ ಅದನ್ನು ಎಲ್ಲ ಹಾಳು ಮಾಡಿದ್ದಾರೆ. ಈಗ ಸಂಕೇಶ್ವರ ಫ್ಯಾಕ್ಟ್ರಿನೂ ಹಾಳು ಮಾಡ್ಯಾರು. ಇನ್ನು ಅದನ್ನು ಯಾರು ತೊಗೋತಾರ ಅವ್ರು ಒಳ್ಳೇದು ಮಾಡೋಕೆ ತೊಗೋಬೇಕು ಅದನ್ನು. ಯಾಕಂದ್ರೆ ಅಲ್ಲಿ ಪರಿಸ್ಥಿತಿ ಏನೂ ಉಳಿಸಿಲ್ಲ ಅವರು. ಯಾಕೆ ವರ್ಕರ್ ಪಗಾರ ಸಹ ಕೊಡ್ಲಂಗೆ ಮಾಡಿಟ್ಟಾರ ಅದನ್ನ ಪರಿಸ್ಥಿತಿ. ಅದಕ್ಕೆ ಸತೀಶ್ ಅಣ್ಣವರು, ಬಾಲಚಂದ್ರ ಅವರು, ಅಣ್ಣ ಸಾಹೇಬ್ ಜೊಲ್ಲೆ ಅವರು ಇವ್ರ ನೇತೃತ್ವದಾಗ ಅದನ್ನು ಮತ್ತು ಇನ್ನೂ ದುಡ್ಡು ಹಾಕಿ ಅದನ್ನು ಮತ್ತೆ ರೆಡಿ ಮಾಡ್ಬೇಕು ಅದನ್ನು. ಅಲ್ಲಿ ಏನೋಪ್ಪ ಭಾಳ ಒಂದು ಬ್ಯಾಲೆನ್ಸ್ ಇಟ್ಟು ಹೋಗ್ಯಾರ, ದುಡ್ಡು ಐತಿ ಅಲ್ಲಿ ಹೋದ ಕೂಡಲೇ ಅಗದಿ ಏನೇನು ಚಕ ಇದು ಮಾಡ್ಬೇಕು ಏನೂ ಇಲ್ಲ ಎಲ್ಲ ಪ ಅಂಥದಕ್ಕೆ ಇವ್ರು ನಿಮ್ಗೆ ಒಳ್ಳೇದಾಗ್ಲಿ ಅಂತ ಮಾಡ್ತಾರೆ. ಯಾಕೆ ಇನ್ನು ಮುಂದಿನ ವರ್ಷ ಹೋದ್ರೆ ಅದು ಬಂದ್ ಆಕ್ಕದೆ. ಯಾಕೆ ಸಂಕೇಶ್ವರ ಫ್ಯಾಕ್ಟ್ರಿ ಹೆಂಗೆ ಹಾಳು ಮಾಡಿ ಹೋದ್ರು, ವಿದ್ಯುತ್ ಸಹಕಾರ ಅದನ್ನು ಹಾಳು ಮಾಡಿ ಹೋದ್ರು. ಅವು ಬಂದ್ ಆಗ್ಬಾರ್ದಪ್ಪ ಅಂತ ಇವ್ರು ತೊಗೊಂಡು ಒಳ್ಳೇದು ಮಾಡಕ್ಕೆ ಗುದ್ದಾಡತ್ತಾರು. ಅಲ್ಲಿ ಏನಪ್ಪ ಅಲ್ಲಿ ಹೋಗಬೇಕು, ನಾಲ್ಕು ರೂಪಾಯಿ ಮಾಡ್ಬೇಕು, ದುಡ್ಡು ಮಾಡ್ಬೇಕು.
Raj Hiremath, K M M Kannada news, Belagavi.